ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಭೀಮನು ಪೂರ್ವ ದಿಕ್ಕನ್ನೆಲ್ಲ ಜಯಿಸಿ ಹಿಂತಿರುಗಿ ಇಂದ್ರಪ್ರಸ್ಥಕ್ಕೆ ಬಂದುದು ಎಂಬ 31ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಭೀಮನು ಕುಮಾರ ವಿಷಯವೆಂಬ ದೇಶಕ್ಕೆ ರಾಜನಾದ ಶ್ರೇಣಿಮಂತನನ್ನು, ಕೋಸಲ ದೇಶನಾದ ಬೃಹದ್ಬಲನನ್ನು ಜಯಿಸಿದನು. ಆ ಬೃಹದ್ಬಲನೆಂಬುವನು ಮಹಾಬಲಾಢ್ಯನು, ಸದಾ ಯಜ್ಞಶೀಲನು ಮತ್ತು ಧರ್ಮಜ್ಞನು. ಆದುದರಿಂದ ಭೀಮನು ಅಯೋಧ್ಯೆಯಲ್ಲಿದ್ದ ಅವನಲ್ಲಿ ಅತಿ ಕಠಿಣವಾಗಿ ಪ್ರವರ್ತಿಸದೆ ಉಪಾಯದಿಂದಲೇ ಅವನನ್ನು ಜಯಿಸಿ ಅಲ್ಲಿಂದ ಗೋಪಾಲ ಕಕ್ಷವೆಂಬ ಪ್ರದೇಶವನ್ನು, ಉತ್ತರ ಕೋಸಲಗಳನ್ನು ಸ್ವಾಧೀನಪಡಿಸಿಕೊಂಡನು. ಮಲ್ಲರಾಜನಾದ ಪಾರ್ಥಿವನೆಂಬುವನನ್ನು ಜಯಿಸಿ ಅಲ್ಲಿಂದ ಮುಂದೆ ಹಿಮವತ್ ಪರ್ವತಕ್ಕೆ ಪಕ್ಕದಲ್ಲಿರುವ ಜಲಪ್ರಾಯವಾದ ಅನೇಕ ದೇಶಗಳನ್ನು ಸ್ವಲ್ಪ ಕಾಲದಲ್ಲಿಯೇ ವಶ ಮಾಡಿಕೊಂಡನು. ಹೀಗೆ ಹಲವು ದೇಶಗಳನ್ನು ಜಯಿಸುತ್ತಾ ಭಲ್ಲಾಟ ದೇಶಕ್ಕೆ ಹೋಗಿ ಅದರ ಸಮೀಪದಲ್ಲಿರುವ ಶಕ್ತಿಮಂತವೆಂಬ ಪರ್ವತವನ್ನು ವಶ ಮಾಡಿಕೊಂಡನು. ಅಲ್ಲಿಂದ ಮುಂದೆ ಕಾಶಿ ರಾಜನಾದ ಸುಬಾಹುವೆಂಬುವನೊಡನೆ ಯುದ್ಧವನ್ನು ಹೂಡಿ ಹಿಂದೆ ಎಂತಹ ಯುದ್ಧದಲ್ಲಿಯೂ ಪರಾಜಿತನಾಗದಿದ್ದ ಅವನನ್ನು ಜಯಿಸಿದನು. ಆಮೇಲೆ ಸುಪಾರ್ಶ್ವವೆಂಬ ಪರ್ವತದ ಪಕ್ಕದಲ್ಲಿ ಪೃಥನೆಂಬ ಪ್ರಬಲ ರಾಜನು ತನ್ನ ಬಲದ ಕೊಬ್ಬಿನಿಂದ ಯುದ್ಧಕ್ಕೆ ಬರಲು ಅವನನ್ನು ಜಯಿಸಿದನು. ಅಲ್ಲಿಂದ ಮುಂದೆ ಕ್ರಮವಾಗಿ ಮತ್ಸ್ಯ, ಮಲದ, ಅನಘ, ಅಭಯ, ಪಶುಭೂಮಿಗಳೆಂಬ ದೇಶಗಳನ್ನೆಲ್ಲ ಕ್ರಮವಾಗಿ ಜಯಿಸಿ ಅಲ್ಲಿಂದ ಹಿಂತಿರುಗಿ ಮದಧಾರವೆಂಬ ಪರ್ವತಕ್ಕೂ ಸೋಮಧೇಯವೆಂಬ ದೇಶಕ್ಕೂ ಹೋಗಿ ಅವುಗಳನ್ನೆಲ್ಲ ವಶ ಮಾಡಿಕೊಂಡು ಉತ್ತರಾಭಿಮುಖವಾಗಿ ಹೊರಟು ಆ ದಾರಿಯಲ್ಲಿ ಮೊದಲು ವತ್ಸ ಭೂಮಿಯನ್ನು, ಆಮೇಲೆ ಭರ್ಗ ದೇಶದ ರಾಜನನ್ನು, ನಿಷಾದಪತಿಯನ್ನು, ಮಣಿಮಂತನೆ ಮೊದಲಾದ ಇನ್ನೂ ಅನೇಕ ರಾಜರನ್ನು ಜಯಿಸಿದನು. ಅಲ್ಲಿಂದ ಮುಂದೆ ದಕ್ಷಿಣ ಮಲ್ಲ ದೇಶಗಳನ್ನು ಸ್ವಾಧೀನಪಡಿಸಿಕೊಂಡನು. ಅದರಿಂದಾಚೆಗೆ ಭೋಗವಂತವೆಂಬ ಪರ್ವತವನ್ನು ಬಹು ಸುಲಭವಾಗಿ ಜಯಿಸಿ ಶರ್ಮಕರನ್ನು, ವರ್ಮಕರನ್ನು ಸಮಾಧಾನಪೂರ್ವಕವಾಗಿ ವಶಪಡಿಸಿಕೊಂಡನು. ಅಲ್ಲಿಂದ ವಿದೇಹ ದೇಶದ ಜನಕನೆಂಬ, ಅಂದರೆ ಜನಕ ಕುಲದ ರಾಜನೊಬ್ಬನನ್ನು ಉಪಾಯದಿಂದ ಜಯಿಸಿದನು. ಭೀಮನು ಆ ವಿದೇಹದಲ್ಲಿ ಇದ್ದುಕೊಂಡೇ ಇಂದ್ರ ಪರ್ವತಕ್ಕೆ ಸುತ್ತಮುತ್ತಲೂ ಇದ್ದ ಶಕರು, ಬರ್ಬರರು ಮೊದಲಾದ 7 ಮಂದಿ ಕಿರಾತಾಧಿಪತಿಗಳನ್ನು ತಂತ್ರದಿಂದ ಜಯಿಸಿದನು. ಅಲ್ಲಿಂದ ಮುಂದೆ ಹೊರಟು ಪ್ರಬಲ ಸೈನ್ಯವುಳ್ಳ ಸುಹ್ಮ ಪ್ರಸುಹ್ಮರೆಂಬ ರಾಜರನ್ನು ಜಯಿಸಿ ಮಗಧ ದೇಶಕ್ಕೆ ದಂಡೆತ್ತಿ ಹೋದನು. ಅಲ್ಲಿ ದಂಡಧಾರರೆಂಬ ರಾಜರನ್ನು ಇನ್ನೂ ಇತರ ರಾಜರನ್ನು ಜಯಿಸಿ ಅವರೆಲ್ಲರೊಡನೆ ಆ ದೇಶಕ್ಕೆ ಮುಖ್ಯ ರಾಜಧಾನಿಯಾದ ಗಿರಿವ್ರಜಕ್ಕೆ ಹೋದನು. ಅಲ್ಲಿಗೆ ರಾಜನಾದ ಜರಾಸಂಧ ಪುತ್ರನನ್ನು ಸಮಾಧಾನಪೂರ್ವಕವಾಗಿ ತಮಗೆ ಕಪ್ಪವನ್ನು ಕಟ್ಟುವಂತೆ ಮಾಡಿದನು.
ಅಲ್ಲಿಂದ ಮುಂದೆ ತನಗೆ ವಶರಾದ ಎಲ್ಲ ರಾಜರನ್ನು ಸಂಗಡ ಕರೆದುಕೊಂಡು ಭೂಮಿಯನ್ನು ನಡುಗಿಸುವಂತೆ ದೊಡ್ಡ ಸೈನ್ಯದೊಡನೆ ಕರ್ಣನನ್ನು ಎದುರಿಸಿದನು. ಅವನೊಡನೆ ಯುದ್ಧ ಮಾಡಿ ಜಯಿಸಿ ಅವನನ್ನು ತನಗೆ ವಶ ಮಾಡಿಕೊಂಡು ಅದರಿಂದಾಚೆಗೆ ಪರ್ವತವಾಸಿಗಳಾದ ಅನೇಕ ರಾಜರನ್ನು ಸ್ವಾಧೀನಪಡಿಸಿಕೊಂಡನು. ಆಮೇಲೆ ಮೋದಾಗಿರಿ ಎಂಬ ಪರ್ವತದಲ್ಲಿ ಮಹಾಬಲವುಳ್ಳ ರಾಜನೊಬ್ಬನನ್ನು ಪ್ರಬಲ ಯುದ್ಧದಲ್ಲಿ ಕೊಂದು ಹಾಕಿದನು. ಆಮೇಲೆ ಪುಂಡ್ರದೇಶದ ರಾಜನಾದ ಪೌಂಡ್ರಕ ವಾಸುದೇವನನ್ನು ಎದುರಿಸಿದನು. ಭೀಮನನ್ನು ಕಂಡೊಡನೆ ಆ ಪೌಂಡ್ರಕನು ಕೃಷ್ಣನ ಭಯದಿಂದ ತಾನು ಯುದ್ಧಕ್ಕೆ ನಿಲ್ಲುವುದಿಲ್ಲವೆಂದು ಹೇಳಿ ತಾನಾಗಿಯೇ ಭೀಮನಿಗೆ ಕಪ್ಪವನ್ನು ತಂದೊಪ್ಪಿಸಿಬಿಟ್ಟನು. ಅಲ್ಲಿಂದ ಮುಂದೆ ಭೀಮನು ಕೌಶಿಕಿ ನದಿಯ ತೀರದಲ್ಲಿ ಮಹೋಜಸ್ಸೆಂಬ ರಾಜನನ್ನು ಎದುರಿಸಿದನು. ಅಲ್ಲಿ ಮಹಾಪರಾಕ್ರಮವುಳ್ಳವರು, ಪ್ರಬಲ ಸೇನಾ ಸಮೃದ್ಧಿಯುಳ್ಳವರು ಆದ ಇಬ್ಬರು ವೀರರನ್ನು ಯುದ್ಧದಲ್ಲಿ ಜಯಿಸಿ ಅಲ್ಲಿಂದ ಮುಂದೆ ವಂಗರಾಜನನ್ನು, ಸಮುದ್ರಸೇನ, ಚಂದ್ರಸೇನ, ತಾಮ್ರಲಿಪ್ತರೆಂಬ ರಾಜರನ್ನು, ಅದರಿಂದಾಚೆಗೆ ಕರ್ವಟ ಸೂಕ್ಷ್ಮ ದೇಶಾಧಿಪತಿಗಳನ್ನು, ಸಮುದ್ರ ತೀರವಾಸಿಗಳಾದ ಅನೇಕ ಮ್ಲೇಚ್ಛ ಸೈನ್ಯಗಳನ್ನು ಕ್ರಮವಾಗಿ ಜಯಿಸುತ್ತಾ ಬಂದನು. ಹೀಗೆ ಭೀಮನು ನಾನಾ ದೇಶಗಳನ್ನು ಜಯಿಸಿ ಅವರಿಂದ ಅಮಿತ ಧನವನ್ನು ತೆಗೆದುಕೊಂಡು ಲೌಹಿತ್ಯವೆಂಬ ದೇಶಕ್ಕೆ ಹೋಗಿ ಅಲ್ಲಿನ ಸಮುದ್ರ ತೀರದ ಮ್ಲೇಚ್ಛ ರಾಜರನ್ನೆಲ್ಲ ಜಯಿಸಿ ಅವರಿಂದ ಕಪ್ಪಗಳನ್ನು, ವಿವಿಧ ರತ್ನಗಳನ್ನು, ಅಗರು, ಚಂದನ, ವಸ್ತ್ರ, ಕಂಬಳ, ಚಿನ್ನ, ಬೆಳ್ಳಿ ಮತ್ತು ಹವಳ ಮುಂತಾದ ಅಮೂಲ್ಯ ವಸ್ತುಗಳನ್ನು ಕಾಣಿಕೆಯಾಗಿ ಪಡೆದನು. ಅವರು 100 ಕೋಟಿ ಸಂಖ್ಯೆಯುಳ್ಳ ಹೊನ್ನುಗಳನ್ನು ತಂದು ಭೀಮನಿಗೆ ದೊಡ್ಡ ಕನಕವರ್ಷವನ್ನು ಮಾಡಿದರು. ಆಮೇಲೆ ಭೀಮನು ಅಲ್ಲಿಂದ ಹಿಂತಿರುಗಿ ಇಂದ್ರಪ್ರಸ್ಥಕ್ಕೆ ಬಂದು ತಾನು ತಂದ ಧನರಾಶಿಯನ್ನೆಲ್ಲ ಧರ್ಮರಾಜನಿಗೆ ಒಪ್ಪಿಸಿದನು. ಇದು 31ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.